ವಿಮಾನ ಹತ್ತಿ ಬೆಂಗಳೂರು ಕಡೆಗೆ ಪ್ರಜ್ವಲ್ ರೇವಣ್ಣ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಎರಡು ಬ್ಯಾಗ್ಗಳ ಜೊತೆ ಚೆಕ್ ಇನ್ ಆಗಿದ್ದಾರೆ ಸಂಸದರು. ಜರ್ಮನಿಯ ಮ್ಯೂನಿಚ್ನಿಂದ ಟೇಕ್ ಆಫ್ ಆಗಿದ್ದಾರೆ. ಪ್ರಜ್ವಲ್ ರೇವಣ್ಣ ಹೊರಟಿದ್ದಾರೆ. ಸದ್ಯ ಇತ್ತ SIT ಅಧಿಕಾರಿಗಳು ಕೂಡ ಅಲರ್ಟ್ ಆಗಿದ್ದಾರೆ. ದೇವನಹಳ್ಳಿ ಏರ್ಪೋರ್ಟ್ಗೆ SIT ತಂಡ ಬಂದಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ವಿಮಾನ ನಿಲ್ದಾಣದ ಒಳಗೆ ಕಾಲಿಡ್ತಾ ಇದ್ದಂತೆ ಪ್ರಜ್ವಲ್ ರೇವಣ್ಣ ಲಾಕ್ ಆಗ್ತಾ. ಜರ್ಮನಿಯಿಂದ ಈಗಾಗಲೇ ಪ್ರಜ್ವಲ್ ರೇವಣ್ಣ ಹೊರಟಿರುವಂತ ಫ್ಲೈಟ್ ಟೇಕ್ ಆಫ್ ಆಗಿದೆ. 3:36ಕ್ಕೆ ಟೇಕ್ ಆಫ್ ಆಗಿರುವಂಥದ್ದು. ಪ್ರಜ್ವಲ್ ರೇವಣ್ಣ 3:30ಗೆ ಈ ಫ್ಲೈಟ್ನೊಳಗೆ ಹೋಗಿದ್ದಾರೆ. ಬರುವಂಥ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ ಜೊತೆಯಲ್ಲಿ ಪ್ರಮುಖವಾಗಿ ನೀವು ಗಮನಿಸಬೇಕಾಗತ್ತೆ ಏನೆಲ್ಲ ಇತ್ತು ಅಂತೇಳಿ. ಎರಡು ಕ್ಯಾರಿ ಬ್ಯಾಗ್ ಹಿಡ್ಕೊಂಡು ಬಂದಿದ್ದಾರೆ. ಒಂದು ಹೆವಿ ಅಡಿಷನಲ್ ಬ್ಯಾಗ್ ಇದೆ, ಹಾಗೆಯೇ ಅದ್ರ ಜೊತೆಗೆ heavy and over sized bag ಕೂಡ ಪ್ರಜ್ವಲ್ ರೇವಣ್ಣ ವಿಮಾನ ಏರುವಂಥ ಸಂದರ್ಭದಲ್ಲಿ, ಬೋರ್ಡಿಂಗ್ ಸಂದರ್ಭದಲ್ಲಿ ಅವ್ರ ಹತ್ರ ಇತ್ತು. ಗಮನಿಸ್ತಾ ಇರ್ಬೋದು, ಫ್ಲೈಟ್ ಈಗಾಗಲೇ ಹಾರಾಟವನ್ನು ನಡೆಸ್ತಾ ಇದೆ. ಮಧ್ಯರಾತ್ರಿಗೆ ಭಾರತಕ್ಕೆ ಬರ್ತಾರೆ ಪ್ರಜ್ವಲ್ ರೇವಣ್ಣ. 2 ಗಂಟೆ 40 ನಿಮಿಷ ಏರ್ಪೋರ್ಟ್ನಲ್ಲಿ ವಿಶ್ರಾಂತಿಯನ್ನು ಮಾಡ್ತಾರೆ. ಗಮನಿಸ್ತಾ ಇರ್ಬೋದು ನೀವು ಕೂಡ. ಒಂದು ಕಡೆಯಲ್ಲಿ ಪ್ರಜ್ವಲ್ ರೇವಣ್ಣ ಬರ್ತಾ ಇದ್ದಂತೆ ಲಾಕ್ ಮಾಡೋಕೆ SIT ತಂಡ ಕೂಡ ಈಗಾಗಲೇ ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಕೆಂಪೇಗೌಡ ಏರ್ಪೋರ್ಟ್ ಟರ್ಮಿನಲ್ 2ಗೆ ಪ್ರಜ್ವಲ್ ಬರಲಿರುವಂತ ವಿಮಾನ ಬರುತ್ತೆ. ಹಾಗೇನೆ ಬರ್ತಾ ಇದ್ದಂಗೆ ಲಾಕ್ ಮಾಡ್ಕೊಳ್ಳೋಕೆ ಎಲ್ಲ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಟೇಕ್ ಆಫ್ ಆಗಿದೆ ವಿಮಾನ. ಬೆಂಗಳೂರಿನತ್ತ ಹೊರಟಿದ್ದಾರೆ ಪ್ರಜ್ವಲ್ ರೇವಣ್ಣ. ಹಾಗೇನೆ ಬಿಸ್ನೆಸ್ ಕ್ಲಾಸ್ನಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣ 4 ಬ್ಯಾಗ್ ತಂದಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಅದರಲ್ಲಿ 2 ಕ್ಯಾರಿ ಬ್ಯಾಗ್, 2 ದೊಡ್ಡ ಬ್ಯಾಗ್ಗಳು ಕೂಡ ಪ್ರಜ್ವಲ್ ರೇವಣ್ಣ ಅವರ ಜೊತೆ ಇದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ಏರ್ಪೋರ್ಟ್ನಿಂದ ನಮ್ಮ ಪ್ರತಿನಿಧಿ ವೆಂಕಟೇಶ್ ನೇರ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ವೆಂಕಟೇಶ್, ಒಂದು ಕಡೆಯಲ್ಲಿ ಈಗಾಗಲೇ ಪ್ರಜ್ವಲ್ ರೇವಣ್ಣ ಇರುವಂತಹ ಫ್ಲೈಟ್ ಟೇಕ್ ಆಫ್ ಆಗಿದೆ, ಇನ್ನೊಂದು ಕಡೆಯಲ್ಲಿ ಏರ್ಪೋರ್ಟ್ನಲ್ಲಿ SIT ಅಧಿಕಾರಿಗಳು ಅವರ ಬಂಧನಕ್ಕಾಗಿ ಯಾವ ರೀತಿಯಾದಂಥ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ?
ಸಂಪತ್, ಹೌದು, ಖಂಡಿತ. ಈಗಾಗಲೇ ಪ್ರಜ್ವಲ್ ಎಲ್ಲಿದೀಯಪ್ಪ ಅನ್ನೋ ಪ್ರಶ್ನೆ ಹಲವು ದಿನಗಳಿಂದ ಈಗಾಗಲೇ ಕಾಡ್ತಿತ್ತು. ಅಂದ್ರೆ ಅಧಿಕಾರಿ ವರ್ಗಗಳಿಗಾಗಿರ್ಬೋದು ಅಥವಾ SIT ತಂಡಕ್ಕಾಗಿರ್ಬೋದು, ಹೀಗೆ ನಾನಾ ಅಂದ್ರೆ ಇರ್ತಕ್ಕಂಥ ನಾಡಿನ ಎಲ್ಲಾ ಜನತೆಗೆ ಪ್ರಜ್ವಲ್ ಎಲ್ಲಿದೆಯಪ್ಪ ಅಂತ ಪ್ರಶ್ನೆ ಮಾತ್ರ ಕಾಡ್ತಿತ್ತು. ಅಂದ್ರೆ ಇದಕ್ಕೆಲ್ಲ ಉತ್ತರ ಕೊಡ್ಲಿಕ್ಕೆ ಈಗಾಗಲೇ ಏನು ಜರ್ಮನಿಯಿಂದ, ಅಂದ್ರೆ ಜರ್ಮನಿಯಿಂದ ಮುನಿಚ್ ಏರ್ಪೋರ್ಟ್ ನಿಂದ ಈಗಾಗಲೇ ಏನು 3:30 ಸಮೀಪ ಏರ್ಪೋರ್ಟ್ ನಿಂದ ಏನು ಈಗಾಗಲೇ ಬಂದು ಇದು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಕಡೆ ಏನು ಪಯಣ ಬೆಳೆಸಿರ್ತಕ್ಕಂಥದ್ದು. ಆದ್ರೆ ಇಲ್ಲಿ ಏನು ಪಯಣ ಬೆಳೆಸಿರ್ತಕ್ಕಂಥದ್ದು ನೇರವಾಗಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಏನು ಬಳಿ ಅಂದ್ರೆ ಮಧ್ಯರಾತ್ರಿ 12:35 ಸುಮಾರಿಗೆ ಇಲ್ಲಿ ಬಂದು ಏನು ಲ್ಯಾಂಡ್ ಆಗ್ತಾರಂತೆ ಏನು ಹೇಳ್ತಿರ್ತಾರೆ. ಆದ್ರೆ ಲ್ಯಾಂಡ್ ಆದ ಕೂಡಲೇ ಇಲ್ಲಿರ್ತಕ್ಕಂಥ SIT ತಂಡ ಈಗಾಗಲೇ ಟರ್ಮಿನಲ್ 2 ನ ಸುಮಾರು ಒಂದು 5 ಕಡೆ ಏನು ಎಕ್ಸಿಟ್ ಗೇಟ್ಗಳಿದೆ. ಅಂದ್ರೆ VIP gate ಇದೆ, ಜೊತೆಲಿ ಏನು ಜನಸಾಮಾನ್ಯರಿಗೆ ಎಕ್ಸಿಟ್ ಏನಿದೆ, ಹೀಗೆ 5 ಗೇಟ್ಗಳಲ್ಲಿ ಯಾವ ಗೇಟ್ ಮುಖಾಂತರ ಪ್ರಜ್ವಲ್ ರೇವಣ್ಣ ಬರ್ತಾರೆ, ಜೊತೆಲಿ ಮಾಧ್ಯಮದವರನ್ನ ದಿಕ್ತಪ್ಪಿಸಿ ಏನು ಕರ್ಕೊಂಡು ಏನು ತನ್ನ ಕಸ್ಟಡಿಗೆ ವಹಿಸಿಕೊಳ್ಳುತ್ತ ಕೆಲಸ SIT ತಂಡ ಮಾಡುತ್ತಾ ಅನ್ನೋ ಒಂದು ಕುತೂಹಲ ಈಗಾಗಲೇ ಕಾಡಿದೆ. ಹಾಗಾಗಿ SIT ತಂಡ ಈಗಾಗಲೇ ಅಲ್ಲಲ್ಲಿ ಅಂದ್ರೆ ತಂಡೋಪೋದ ತಂಡದರಲ್ಲಿ ಅಲ್ಲಲ್ಲಿ ನಿಂತು ಯಾವ ರೀತಿ ಏನು ಕಣ್ತಪ್ಪಿಸಿ ಮಾಧ್ಯಮದವ್ರನ್ನ ಹೋಗ್ಬೇಕಾಗಿದೆ, ಜೊತೆಲಿ ನೇರವಾಗಿ ನಮ್ಮ ಕಸ್ಟಡಿಗೆ ತಗೊಳ್ಬೇಕು ಅನ್ನೋ ಒಂದು ಅಧಿಕಾರಿಗಳು ಒಂದಷ್ಟು ಮುನ್ಸೂಚನೆ ಕೊಡ್ತಿದ್ರು. ಹಾಗಾಗಿ 12:35ಕ್ಕೆ ಪ್ರಜ್ವಲ್ ಬಂದ ತಕ್ಷಣ SIT ತಂಡ ಈಗಾಗಲೇ ಎಲ್ಲಾ ಸಿದ್ಧತೆಗಳನ್ನು ಮಾಡಿಕೊಂಡು ತನ್ನ ವಶಕ್ಕೆ ಪಡ್ಕೊಳ್ಳಿಕ್ಕೆ ರೆಡಿಯಾಗಿರ್ತಕ್ಕಂಥದ್ದು ಸಂಪತ್.
ವೆಂಕಟೇಶ್, ಇನ್ನೊಂದು ಕಡೆಯಲ್ಲಿ SIT ಅಧಿಕಾರಿಗಳು ಸಾಕಷ್ಟು ದಿನಗಳಿಂದ ಅಲ್ಲೇ ಬೀಡ್ಬಿಟ್ಟಿದ್ರು, ಈಗಲೂ ಅಲ್ಲೇ ಇದ್ದಾರಾ? ಪ್ರಜ್ವಲ್ ಬರುವಿಕೆಗಾಗಿ ಅವ್ರು ಕಾಯ್ತಾ ಇದ್ದಾರೆ ಹೇಗೆ?
ಹೌದು ಸಂಪತ್, ಈಗಾಗಲೇ ಏನು ಕೆಲವು ದಿನಗಳಿಂದ ಅಂದ್ರೆ ಟಿಕೆಟ್ ಬುಕ್ ಮಾಡ್ತಕ್ಕಂಥದ್ದು ಮತ್ತೆ ಏನು ಅಲ್ಲಿಂದ ಪಯಣ ಬಳಸದೇ ಇರ್ತಕ್ಕಂಥದ್ದು, ಬರೀ ಏನು ಖಾಲಿ ಟಿಕೆಟ್ ಬುಕ್ ಮಾಡಿ ಮತ್ತೆ ದುಬೈಯಿಂದ ಬರ್ತಿದ್ದಾರೆ, ಜರ್ಮನಿಯಿಂದ ಬರ್ತಿದ್ದಾರೆ ಅಂತ ಹೇಳಿ ಬರೀ ಏನೋ ಟಿಕೆಟ್ ಬುಕ್ ಮಾಡ್ತಕ್ಕಂಥದ್ದು ಮಾತ್ರ ಆಗ್ತಿದೆ. ಆದ್ರೆ ಕೊನೆಗೂ ಎಲ್ಲೋ ಒಂದು ಕಡೆ SIT ತಂಡ ಕೊನೆಗೆ ನಿಟ್ಟುಸಿರು ಬಿಟ್ಟು ಸಮಾಧಾನ ಆಗುವಂತ ಕೆಲಸ ಆಗಿದೆ. ಯಾಕಂದ್ರೆ ಏನು ಕಳೆದ ಸುಮಾರು ಒಂದು 2 ದಿನಗಳಿಂದ ಮುಂಚಿತವಾಗಿ ಕೊಟ್ಟ ಏನು ಸೆಲ್ಫಿ ವಿಡಿಯೋ ಮುಖಾಂತರ ನಾನು ತಂದೆಗೆ ಜೊತೆಲಿ ಕುಟುಂಬಸ್ಥರಿಗೆ ಏನು ತಪ್ಪಾಯ್ತು ಅಂತ ಕೇಳಿದ್ರ ಮುಖಾಂತರ ನಾನು ಬಂದು SITಗೆ ಶರಣಾಗಿ ನಾನು ಎಲ್ಲಾ ರೀತಿಯಲ್ಲಿ ಅವ್ರಿಗೆ ಸಪೋರ್ಟ್ ಅನ್ನ ಮಾಡ್ತೀವಿ, ಪರಿಶೀಲನೆಗೆ ನಾವು ಒಳಗಾಗ್ತೀನಿ ಅಂತ ಹೇಳಿ ಅದ್ರ ಮುಖಾಂತರ ಒಂದಷ್ಟು ಏನು ಆ ಸೆಲ್ಫಿ ವಿಡಿಯೋನ ಸಾಮಾಜಿಕ ಜಾಲತಾಣ ಹರಿಬಿಟ್ಟಿದ್ರು. ಆ ನಿಟ್ಟಿನಲ್ಲಿ ಬಹುತೇಕವಾಗಿ SIT ತಂಡ ಏನು ಫುಲ್ ಅಲರ್ಟ್ ಆಗಿರ್ತಕ್ಕಂಥದ್ದು. ಈಗಾಗಲೇ ಎಲ್ಲಾ ತಂಡಗಳು ಸೇರಿ ಏನು ಎಲ್ಲಾ ಒಂದು ಏನು ಹದ್ದಿನ ಕಣ್ಣನ್ನ ಇಟ್ಟಿರ್ತಕ್ಕಂಥದ್ದು. ಬಂದ ಕೂಡಲೇ ಯಾವುದೇ ಕಾರಣಕ್ಕೂ ಏನು ಬಿಡ್ತಕ್ಕಂಥ ಚಾನ್ಸೇ ಇಲ್ಲ. ಹಾಗಾಗಿ ನಾವು ಅದನ್ನ ಪ್ರಜ್ವಲ್ ರೇವಣ್ಣ ಅವರನ್ನ ಕರೆದುಕೊಂಡು ಅಲ್ಲಿಂದ ಮತ್ತೆ ನೇರವಾಗಿ ಏನು ತನ್ನ ಕಸ್ಟಡಿಗೆ ತೆಗೆದುಕೊಂತ ಕೆಲಸ ಮಾಡೋದ್ರಲ್ಲಿ ಏನು ನಿರತರಾಗಿರ್ತಕ್ಕಂಥದ್ದು ಸಂಪತ್.
Thank you Venkatesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51.
GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.